ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಸಿದ್ದಾಪುರ ಗ್ರಾಮ ಕುಡಚಿ ವಿಧಾನಸಭಾ ಕ್ಷೇತ್ರದ ಸಿದ್ದಾಪುರ ಗ್ರಾಮದ ಗಸ್ತಿ ತೋಟದಲ್ಲಿ ಜನನಾಯಕರು ಶಾಸಕರು ಶ್ರೀ ಮಹೇಂದ್ರ ತಮ್ಮಣ್ಣನವರು ಜನರ ಸಂಕಷ್ಟವನ್ನ ಆಲಿಸಿ ಸ್ಥಳದಲ್ಲಿ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಶೀಘ್ರ ಪರಿಹಾರ ಕಲ್ಪಿಸುವುದಾಗಿ ಭರವಸೆ ನೀಡಿದರು. ವರದಿಗಾರರು ಕಿರಣ್ ಕಾಂಬ್ಳೆ, ರಾಯಬಾಗ ತಾಲೂಕು, Vijayashakti News.
ನೀರು ಬರೋದು ಬೆಡ್ ಕಾಂಕ್ರೀಟ್ ಆಗಿ
ಜಮೀನ ಆ ಕಡೆ ಹೈಟ್ ಐತಿ.
ಇದು ಹರಿವು ಐತ್ರಿ ಈ ಕಡೆ ಜಮೀನ, ಆ ಕಡೆ ಹತ್ತಿ ಐತ್ರಿ.
ಹೆಂಗಾಗಿತ್ತೇನ್ರಿ ಇದ ಎತ್ತರಾಗಿತ್ರಿ, ಇಳಕ್ಲಾಗಿತ್ರಿ, ಡಾಲ್ ನೀರ ಇಟ್ಟ ಹೋಗ್ಲಾಕ್ ನೀರ ಇಷ್ಟ ಐತ್ರಿ. ಹೆಚ್ಚು ನೀರಾತಿ ಬಂದಿದ್ದ ಮುಂದೆ ಹೋಗುವಲ್ರಿ. ನೀರೆಲ್ಲ ಈ ಕಡೆ.
ಕಿನಾಲ್ ನೀರು ಇದನ್ನ ಬರ್ತೈತ್ರಿ. ಇಲ್ಲಿ ಮುಂದೆ ಮುಂದೆ ಕೂಡ್ತೈತಿ. ಇಲ್ಲಿ ಮುಂದೆ ಹಳಕ ಬಂದು ಕೂಡ್ತೈತಿ. ಇಲ್ಲಿ ನಾವು ಉದ್ಯೋಗ ಖಾತ್ರಿಯಾಗ ಮಾಡಿದ್ರಿ, ಅಗಲ್ ಮಾಡ್ಕೊಡ್ಲಿಲ್ಲ ಅಂತ ಅದು ಉಳ್ದೈತ್ರಿ.
ಇಲ್ಲಿ ಗಸ್ತಿ ತೋಟ ಅಂತ ಹೇಳಿ ಸಿದ್ದಾಪುರದಾಗ ನಿಮ್ಗೆ ಬಗಲ್ಗಾವಲಿ ಐತದ, ನಿಮ್ಗೆ ಸಂಬಂಧ ಬರ್ತೈತಲ್ಲ, ನಿಮ್ಗೆ ಬರ್ತೈತಿ. ಇಲ್ಲೊಂದು ಬಂದ ಸ್ವಲ್ಪ ಇಲ್ಲಿ ಮನೆಗಳು ಅದಾವ. ಇಲ್ಲಿ ಗಸ್ತಿ ತೋಟ ಒಂದು 20-25 ಮನೆಗಳು ಅದಾವ. ಅದಕ್ಕೆ ಕಿನಾಲ ಮುಂದೇನು ಸಣ್ಣದಾಗಿ ನೀರು ಎದ್ದು ಬಂದು ಅವ್ರ ಮನೆಗಳದಾಗ ಹೋಗ್ತೈತತ್ತ. ಸ್ವಲ್ಪ ನೀವು ನಾಳೆ ಬಂದು ನೋಡ್ಕೊಂಡು ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಸ್ವಲ್ಪ ನೀವು ಹೇಳ್ಬೇಕು ನಮಗೆ. ನಾಳೆ ವಿಸಿಟ್ ಮಾಡಿರಿ. ವಿಸಿಟ್ ಮಾಡ್ಕೊಂಡು ಅದಕ್ಕೆ ಏನು ಮಾಡ್ರೆ ಅದಕ್ಕೆ ಪರಿಹಾರ ಐತತ್ತ ಅನ್ನೋದು ನನಗೊಂದು ಸ್ವಲ್ಪ ಹೇಳ್ರಿ.
ಮನೆಗೆ ಒಟ್ಟ ಆ ನಮೂನಿ ಆಗ್ಲಕತ್ತೈತ್ರಿ.
ಈಗ ನಾ ಹೇಳ್ತೀನಿ ಕೇಳ್ರಿ. ಈಗ ಎಲ್ಲರೂ ಮೀಟ್ರ್ ತೊಗೊಂಡಿದ್ದೀರಿ?
ತಗೊಂಡಿದ್ದೀವ್ರಿ ಸರ್.
ಎಷ್ಟು ಮನೆ ತೊಗೊಂಡಿದ್ದೀರಿ ಮೀಟ್ರ್?
ಸರ್, ಇಲ್ಲಿ ಎಷ್ಟು ಮನೆ ಇದಾರಲ್ಲ ಅಷ್ಟು ಮನಿಗೆಲ್ಲ ಆಗ್ಯಾವ.
ಅದಾವ್ರಿ ಎಲ್ಲ.
ನಾನು ನಿರಂತರ ಜ್ಯೋತಿ ಮಾಡಿಸ್ಕೊಡ್ತೀನಿ.
ಮಾಡ್ಕೊಡ್ರಿ ಸರ್ ಅದರಿಂದ.
ಮಾಡಿಸ್ಕೊಡ್ತೀನಿ. ಕಾಂಬಳೆ ಎಲ್ಲಿದ್ದೀರಿ ಈಗ? ನಿಮ್ಮ ಸಿದ್ದಾಪುರ ನಿಮ್ಮ ಏರಿಯಾನಲ್ಲ? ನಾನು ಇಲ್ಲಿ ಗಸ್ತಿ ತೋಟಕ್ಕೆ ಬಂದೀನಿ. ಇಲ್ಲೆಲ್ಲ ಎಸಿನ ಮನೆ ಇದಾವೆ. ಮತ್ತು ಒಂದು 20-25 ಮನೆ ಇದಾವೆ. ಎಲ್ಲದಕ್ಕೂ ಮೀಟ್ರ್ ತೊಗೊಂಡಾರ, ಮೀಟ್ರ್ ಸ್ಯಾಂಕ್ಷನ್ ತೊಗೊಂಡಾರ. ಅವ್ರಿಗೆ ನಿರಂತರ ಬೇಕು, ಲಿಂಕ್ ಲೈನ್ ಬೇಕು. ಗೊತ್ತಾಯ್ತಾ ಎಲ್ಲಿ ಬಂತಂತ ಹೇಳಿದ? ಎಲ್ಲಿ ಬಂತಂತ ಅನ್ನೋದು ಗೊತ್ತಾಯ್ತಿಲ್ಲ ನಿಮ್ಗಿದ? ಹಾಂ, ಎಲ್ಪರಟ್ಟಿ ಹೋಗೋ ರೋಡ್. ಮೀಟ್ರ್ ಅದಾವ ಅವ್ರದ. ನೀವು ಇಮಿಡಿಯೇಟ್ ಆಗಿ ಅದನ್ನ ಎಸ್ಟಿಮೇಟ್ ಮಾಡಿರಿ, ಎಸ್ಟಿಮೇಟ್ ಮಾಡಿ. ಹ್ಞೂ ಹ್ಞೂ ಮಾಡಿಸ್ಕೊಡ್ರಿ. ಅದನ್ನು ಫಾಲೋ ಅಪ್ ಮಾಡ್ಕೊಟ್ಟು ಮೊನ್ನೆ SCP TSP ಒಳಗೆ ಎಷ್ಟು ಕೆಲಸ ಹೇಳೀನಿ ನಿಮ್ಗೆ. ನಿಮ್ಮ ಏರಿಯಾದಾಗ ನನಗೆ ಅದ್ರ ಲಿಸ್ಟು ಬೇಕು. ಲಿಸ್ಟ್ ಬೇಕು. ಎಲ್ಲೆಲ್ಲಿ ಮಾಡಿದ್ರಿ, ಹೊಸವಾಗಿ ಎಲ್ಲೆಲ್ಲಿ ಮಾಡಿದ್ರಿ, ಏನು ಮಾಡಿದ್ರಿ, ಅದು ಲಿಸ್ಟ್ ಕೊಡಬೇಕು. ಮತ್ತು ಇದನ್ನು ನೀವು ಇದನ್ನು ಡಿಸೆಂಬರ್ ಎಂಡಿಗೆ ಅಂದ್ರೆ ಮಾಡಬೇಕು. ಜೂನ್ ಬರೋ ಮಟ್ಟ ಏನು ಮಳೆ ಆಗಂಗಿಲ್ಲ, ನೀರು ಬರಂಗಿಲ್ಲ ನಿಮ್ಗೆ.
ಕೋಳಿಗುಡ್ಡ.
ಜೂನ್ ಒಳಗಾಗೇನೆ ಅದನ್ನು ಮಾಡಿಕೊಡಿ.
ಇದು ನಮ್ಗೆ ಕುಡ್ಸಿನ.
ಮಾಡ್ತೀನಿ.
ಪರಿಸ್ಥಿತಿ ಮಳಿ ಭಾಳ ನೀರಾಗ ನಿಂತದ.
ಏನ್ ನೀನ್ ನೀರಾಗ ನಿಂತಿದ್ದಿ, ನಮ್ಮ ಮಡ್ಯಾಗ ನೀರಿಲ್ಲ, ನೀ ಏನು ಮಾಡೋದು?
ಹೊಳಿಗಂಗ ಅವ್ ನಮ್ಮ ಬೆನ್ನ ಐತಾಳ್ರಿ. ಆಕಿನ ಬಿಟ್ಟು ಬಂದೀವಿ ನಾವು ಇಲ್ಲಿ. ಒಮ್ಮೆ ಕಾಗಾಳಿ ಮಾಡಕ್ಕೆಲ್ಲ.
ಪತ್ತರ್ ಸರ.